ಶಾಸಕರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಸಭೆ. ಕೆಪಿಸಿಸಿ ಕಚೇರಿಗೆ ಆಗಮಿಸ್ತಾ ಇರೋ ಕಾಂಗ್ರೆಸ್ನ ಶಾಸಕರು. ಅಭಿವೃದ್ಧಿ, ಅನುದಾನ, ಗ್ಯಾರಂಟಿಗಳ ಬಗ್ಗೆ ಚರ್ಚೆ. ಚಿನ್ನಸ್ವಾಮಿ ಕಾಲ್ತುಳಿತ, ಹನ್ನೊಂದು ಮಂದಿ ಸಾವು ಕೇಸ್. ನಿಖಿಲ್ ಸೋಸಲೆ, ರಾಜೇಶ್ ಮೆನನ್ ಎಡವಟ್ಟು ಬಯಲು. ವಿರಾಟ್ ಕೊಹ್ಲಿ ರೀಸನ್ ನೀಡಿ ಕಾರ್ಯಕ್ರಮಕ್ಕೆ ಡಿಮ್ಯಾಂಡ್. ಇವತ್ತು ನಟ ದರ್ಶನ್ ಫಾರಿನ್ ಟೂರ್ ಭವಿಷ್ಯ. ಐವತ್ತೇಳನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿಂದು ತೀರ್ಪು. ದುಬೈ, ಯುರೋಪ್ಗೆ ತೆರಳೋಕೆ ಅನುಮತಿ ಕೋರಿ ಅರ್ಜಿ. ಹಗಲು ರಾತ್ರಿ ಎನ್ನದೇ ಖತರ್ನಾಕ್ ಕಳ್ಳತನ. ಇನ್ನೂರಕ್ಕೂ ಹೆಚ್ಚು ಕೇಸ್, ಅರ್ಧ ಕೆಜಿಗೂ ಅಧಿಕ ಚಿನ್ನ. ಕುಖ್ಯಾತ ಸರಗಳನ್ನ ಜೈಲಿಗಟ್ಟಿದ ಗಿರಿನಗರ ಖಾಕಿ. ಅಕ್ರಮ ಸಂಬಂಧಕ್ಕಾಗಿ ಡಿವೈಎಸ್ಪಿ ಕಿರುಕುಳ, ಹಲ್ಲೆ, ಮಾನಸಿಕ ಕಿರುಕುಳ ಅಂತ ಶಂಕರಪ್ಪ ವಿರುದ್ಧ ದೂರು. ಈಶಾನ್ಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್.